I have just seen that the small kids performing with the Indian costumes. This foundation is preserving the old tradition art form, which is quite old, and I am witnessing it for the first time, being an Indian. So it is quite memorable for me as well as for all of you to witness this art form. And special thanks to this foundation for spreading this art form to the Germany, which is quite far away from India. So I hope all of you are enjoying it, and I would like to say all the best to this foundation and keep this art form as well as preserving the art form.
ನೀವು ಇಷ್ಟು ಜನ ಬಂದಿದ್ದೀರಿ ಎಂದು ನೋಡಿ ನನಗೆ ಬಹಳ ಸಂತೋಷವಾಗಿದೆ. ನನಗೆ ಒಂದು 2 ವಾರ ಹಿಂದೆ ಆಹ್ವಾನ ಬಂತು, ಈ ಸಂಘದ ಸ್ಥಾಪನೆ ಆಗಿದೆ, ನಾನು ಹಾಜರಾಗಬೇಕೆಂದು ವಿನಂತಿ. ಮತ್ತು ತಕ್ಷಣ ನನಗೆ ಅನಿಸಿತು, ಹೌದು, ಬರಬೇಕು. ತುಂಬ ವರ್ಷಗಳ ಹಿಂದೆ, ಸುಮಾರು ಎಷ್ಟು ಗೊತ್ತಿಲ್ಲ, 16-20 ವರ್ಷಗಳ ಹಿಂದೆ ನಾನು ಮ್ಯೂನ್ಷನ್ ನಗರದ ಮೊದಲನೆಯ ಕನ್ನಡ ಸಂಘದ ಸ್ಥಾಪಕರೊಬ್ಬರು ಆಗಿದ್ದೆ. ಯಾಕೆಂದರೆ ಇಂಥ ಕೆಲಸಗಳು ನನ್ನ ಮನಸ್ಸಿಗೆ ಬಹಳ ಮುಖ್ಯ. ನೀವುಗಳು ದೂರದಿಂದ, ಭಾರತ ದೇಶದಿಂದ ಇಲ್ಲಿಗೆ ಬಂದಿದ್ದೀರಿ, ಇಲ್ಲಿ ನೆಲೆಸಿದ್ದೀರಿ. ಸಹಜವಾಗಿ ನಿಮ್ಮ ಸವಿ ನೆನಪುಗಳು ಇರ್ತವೆ. ಈ ಪ್ರಪಂಚದ ಹೊಸ ಭಾಗದಲ್ಲಿ ನೀವು ನಿಮ್ಮ ಮಾತೃಭೂಮಿಯಿಂದ ಸುಂದರವಾದದ್ದು, ಒಳ್ಳೆಯದು ಇಲ್ಲಿಗೆ ತರಬೇಕು, ಅದು ಸಹಜ. ಈ ಆಕಾಂಕ್ಷೆ ಸಹಜ. ನೀವು ಹೇಗೆ ಮಾಡುವುದು ಅದು ನಿಜವಾಗಿ ದೊಡ್ಡದು. ನಾನು ಮೈಸೂರಿನಲ್ಲಿ ನಾನು ಇರುವಾಗ, ಅಂದರೆ 25-30 ವರ್ಷಗಳ ಹಿಂದೆ, ನಾನು ಕೆಲವು ಯಕ್ಷಗಾನದ ಪ್ರದರ್ಶನಗಳನ್ನು ನೋಡಿದೆ. ಮೊದಲನೇ ಸರ್ತಿ ನನಗೆ ಪರಮ ಆಶ್ಚರ್ಯವಾಯಿತು. ನಾನು ಹೆಚ್ಚು ನಿರೀಕ್ಷಿಸಲಿಲ್ಲ. ಅದು ಒಂದು ಚಿಕ್ಕ ಹಳ್ಳಿಯಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ, ಹುಂಚದಲ್ಲಿ ಬಯಲಿನಲ್ಲಿ ಯಕ್ಷಗಾನ ನಡೆಯಿತು. ಹೇಳಿದ ಹಾಗೆ ರಾತ್ರಿ 9 ಗಂಟೆಗೆ ಶುರುವಾಯಿತು, ಬೆಳಿಗ್ಗೆ 4-5 ಗಂಟೆಯವರೆಗೆ ನಡೆಯಿತು. ಅದು ಮೊದಲನೆಯ ಆಶ್ಚರ್ಯ. ಈ ವೇಷಗಳನ್ನು ನೋಡಿ, ಈ ಹಾಡು ನೋಡಿ, ಮತ್ತು ಈ ನನ್ನ ನಾಟ್ಯ ನೋಡಿ, ಆ ಭಾಷೆಯನ್ನು ಕೇಳಿ, ಅದೆಲ್ಲ ನನಗೆ ಹೊಸದಾಗಿತ್ತು. ನಾನು ಸುಮ್ಮನೆ ಪರಮ ಆಶ್ಚರ್ಯದಿಂದ ನಾನು ಕೂತು 8 ತಾಸು ಅದನ್ನು ನೋಡಿದೆ. ಇಲ್ಲಿ ಯುರೋಪ್ನಲ್ಲೂ ಜರ್ಮನಿಯಲ್ಲೂ ಕೆಲವು ಮಂದಿ ಅಭಿಮಾನಿಗಳು ಈ ಹಳೆಯ ಸುಂದರವಾದ ಕಲೆ ಮುಂದುವರಿಸಬೇಕೆಂದು ನೋಡಿದರೆ ನನಗೆ ಬಹಳ ಸಂತೋಷವಾಗಿದೆ.
ಈ ಸ್ಥಾಪನೆ ಒಳ್ಳೆಯದು. ಸೊ ನೀವೆಲ್ಲರೂ ಈ ಪ್ರಯತ್ನಕ್ಕೆ ಬೆಂಬಲ ಕೊಡಿ ದಯವಿಟ್ಟು. ಇದು ಒಂದು ಸುಂದರವಾದ ಕೆಲಸ. ನಾವೆಲ್ಲರೂ ಸೇರಿ ಈ ಸೌಂದರ್ಯವನ್ನು ಸಾಧ್ಯ ಮಾಡಬೇಕು.
ತಾನ ನಾಂ ತತರಿ ತಾನನೇ ಕುಜನ ತಾನ ನಾಂ ತತರಿ ತಾ ತಾನ ನಾಂ ತತರಿ ತಾ. ದೂರ ಪಥ ನಡೆದು ಬಂದುದ ಬೇಸರವನು ದಾರಿಯಲ್ಲಿ ಬಂದು ಕಂಡನು ಜಟಾಯುವನು. ಈತ ನಮ್ಮಯ್ಯನಿಗೆ ಸಖ ಅರುಣತನುಜ, ಮಾತನಾಡಿಸು ತಮ್ಮ ಸಂಪಾತಿಗನುಜ.